ಅದನ್ನು ತುಂಬ ಚೆನ್ನಾಗಿ ನೆನ್ಪಿಟ್ಕೋಬೇಕು ಅಂದರೆ ಅದನ್ನು ತುಂಬ ಪ್ರೀತಿಸಬೇಕು ಅಷ್ಟೇ. ಭಾಳ ಸರಳ ಇದು. ನೀವು ಯಾರನ್ನು ತುಂಬ ಪ್ರೀತಿಸ್ತೀರೋ ಅವ್ರ ಬಗ್ಗೆ ಒಂದು ಮೈನ್ಯೂಟ್ ಡೀಟೇಲ್ಸ್ ಸಹ ನೀವು ಜ್ಞಾಪಕ ಇಟ್ಟಿರ್ತೀರ. ಸಪೋಸ್ ನಿಮ್ಮ ಮಕ್ಕಳ ಬಗ್ಗೆ, ಅವ್ನಿಗೇನು ಬೇಕು, ಆ ಮಗುಗೆ ಏನು ಬೇಡ, ಏನು ತಿಂದರೆ ಇಷ್ಟ, ಅವ್ನಿಗೆ ಏನು ತಿಂದರೆ ಕಷ್ಟ, ಎಲ್ಲ ನಿಮಗೆ ನೆನಪಿರುತ್ತೆ. ಅವ್ನ ಬರ್ತ್ ಡೇಟು, ಅವ್ನ ಸ್ಕೂಲ್ ಫೀಸ್ ಕಟ್ಟೋ ದಿನಾಂಕ, ಪ್ರತಿಯೊಂದು ನೀವು ನೆನಪಿಟ್ಟಿರ್ತೀರಿ. ಯಾಕೆಂದರೆ ನೀವು ಆ ಮಗುನ ತುಂಬ ಪ್ರೀತಿಸ್ತೀರಿ. ಸೊ ಇದು ನನಗೆ ಭಾಳ ಪ್ರೀತಿಸುವಂಥ ಒಂದು ಇಷ್ಟವಾದಂಥ ವಿಚಾರ ಅಂದರೆ ಇತಿಹಾಸ. ಭಾಷೆ, ನೆಲ, ಜಲ, ಸಾಹಿತ್ಯ, ಇತಿಹಾಸ, ನಮ್ಮ ದೇಶ ನಮ್ಮದು, ನಮ್ಮ ಇದು ಅನ್ನೋದು ನಮ್ಮದು ಅನ್ನೋದು ನನಗೆ ಭಾಳ ತುಂಬ ಪ್ರೀತಿ. ಹಾಗಾಗಿ ಇದನ್ನು ನಾನು ಅದಮ್ಯವಾಗಿ ಪ್ರೀತಿಸ್ತೀನಿ ಇದನ್ನ. ಸೊ ಆ ಪ್ರೀತಿನೇ ನನಗೆ ಇದನ್ನೆಲ್ಲ ಜ್ಞಾಪಕ ಇಟ್ಕೊಳ್ಳೋ ಹಾಗೆ ಮಾಡಿದೆ. ಯಾಕೆಂದರೆ ನಾನು ಸದಾ ಇದೇ ಯೋಚನೆಯಲ್ಲಿ ಇರ್ತೀನಿ, ಸದಾ ಇದನ್ನೇ ಯೋಚನೆ ಮಾಡ್ತಾ ಇರ್ತೀನಿ. ಇದನ್ನು ನಾನು ಬದುಕಿನ ಭಾಗವಾಗಿ ಇಟ್ಕೊಂಡಿಲ್ಲ, ಇದೇ ನನ್ನ ಸಂಪೂರ್ಣ ಬದುಕಾಗೋಗಿದೆ.
ಬದುಕು. ಅಂಕಿ ಅಂಶದ ಬಗ್ಗೆನೂ ತುಂಬಾ ಆಸಕ್ತಿ ಇದೆ ಸರ್.
ಹೌದು, ಯಾಕೆಂದರೆ ನಾನು ಪರಿಣಾಮಕಾರಿಯಾಗಿ ಹೇಳಬೇಕು. 1686ರಲ್ಲಿ 3 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಚಿಕ್ಕದೇವರಾಜ ಒಡೆಯರು ಔರಂಗಜೇಬನಿಂದ ಬೆಂಗಳೂರನ್ನು ತಗೊಂಡ್ರು ಅಂತ ಹೇಳುವಾಗ ಕೇಳುಗರ ಮೇಲೆ ಒಂದು ಪರಿಣಾಮ ಬೀರುತ್ತೆ.
ಕರೆಕ್ಟ್.
ಸೊ ಒಂದು ಅಜಮಾಸು ಒಂದು 500 6 ಹಂಗೆ ಹೇಳಿದ್ರೆ ಬೀಳಲ್ಲ ಅದು. 1686ರಲ್ಲೇ ಅಂತಲೇ ಹೇಳಬೇಕು. ಆವಾಗಲೇ ಅವ್ರು 3 ಲಕ್ಷ ರೂಪಾಯಿ ಕೊಟ್ಟಿದ್ದು. 3 ಲಕ್ಷ ರೂಪಾಯಿ ಔರಂಗಜೇಬನಿಗೆ ಕೊಟ್ಟರು. ಅದಾದಮೇಲೆ ಕಾಸಿಂ ಖಾನ್ ಇಲ್ಲಿಂದ ಶಿರಾಗ್ ಹೋಗೋಕೆ 2 ವರ್ಷ ತಗೊಂಡ, ಇಲ್ಲಿಂದ ತಳ್ಳಿದ್ರು ಅವನನ್ನು. ಇತಿಹಾಸಕಾರ ಹಾಗೆ ಬರೀತಾರೆ ನೀವು. ಯಾಕೆಂದರೆ ಬೆಂಗಳೂರು ಬಂದವ್ರು ಯಾರು ಹೋಗ್ತಾನೆ ಇರಲಿಲ್ಲ. ಈಗಂತಲ್ಲ, ಆವಾಗ್ಲಿಂದನೂ ಬೆಂಗಳೂರು ಕಟ್ಟಿದಾಗ್ಲಿಂದನೂ ಇದಿದೆ
ಓಕೆ, ಅವಾಗ್ಲಿಂದನೂ ಸ್ವರ್ಗ ಬೆಂಗಳೂರು.
ಹಾಗೆ. ಹಾಂ, ಬೆಂಗಳೂರಿಗೆ ಬಂದವರು ಇದು ಬೆಂಗಳೂರಿನ ಗುಣವೇ ಹೇಗೆ, ತನ್ನಲ್ಲಿ ಯಾರನ್ನು ಸೇರಿಸ್ಕೊಳ್ಳುತ್ತೆ ಅವ್ರನ್ನ ಈ ಬೆಂಗಳೂರು ಬಿಡಲ್ಲ.
ಓಕೆ, ಸೊ ಇತಿಹಾಸಕ್ಕೆ ಅಂಕಿ ಅಂಶಗಳು ಜೊತೆಯಾಗಿ ಜೊತೆ ಜೊತೆಯಾಗಿ ಸಾಕ್ತವೆ.
ಹೋದರೆ ಭಾಳ ಚೆನ್ನಾಗಿರುತ್ತೆ. ಒಂದು ಸಾರುಗಳು, ಒಂದು ಒಗ್ಗರಣೆ, ಒಳ್ಳೆ ಒಗ್ಗರಣೆ ಹಾಕ್ದಂಗೆ.
ಒಗ್ಗರಣೆ.
ಹ್ಞೂ
ಓಕೆ, ನಾವು ಬೆಂಗಳೂರಿಗೆ ಕೊಡಬಹುದಾದ ಕೊಡುಗೆ ಏನಂದ್ರೆ ರಸ್ತೆಯಲ್ಲಿ ಸುಮ್ಮನೆ ನಮ್ಮ ಗಾಡಿಗಳ ಹಾರನ್ ಮಾಡದೇ ಇರೋದು ಎನ್ನುವ ಸಾಮಾಜಿಕ ಸಂದೇಶವು ನಿಮ್ಮ ಕಡೆಯಿಂದ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಸುಲಭವಾಗಿ ಮಾಡಬಹುದಾದಂಥ ಕೆಲಸ, ಆದರೆ ಮಾಡ್ತೀವಾ, ಮಾಡೋಕ್ಕಾಗುತ್ತಾ?
ನಾನು ತುಂಬ ಜನ ಕೇಳ್ತೀನಿ, ನಾನು ಪಕ್ಕದಲ್ಲಿ ಕೂತಾಗ ಯಾಕೆ ಇಷ್ಟು ಹಾರ್ನ್ ಮಾಡ್ತೀರಿ ಕೊಡಿ, ನಾನು ಗಾಡಿ ಇರೋ ಮಾಡ್ತೇನೆ. ಇಲ್ಲಿವರೆಗೂ ಒಂದೇ ಒಂದು ಕಾರಲ್ಲಾಗಲಿ ಬೈಕಲ್ಲಾಗಲಿ ನಾನು ಹಾರ್ನ್ ಮಾಡಲ್ಲ.
ಓ,
ತಲುಪ ಏನು 5 ನಿಮಿಷ ಹೆಚ್ಚು ಕಡಿಮೆ ಆಗಿದೆ, ನಾವು ಯಾವ ರಾಜಕಾರ್ಯಕ್ಕೆ ಹೋಗಬೇಕಾಗಿದೆ ಹಾರ್ನ್ ಮಾಡ್ಕೊಂಡು. ನಾನು ತುಂಬ ಜನ ಕೇಳ್ತೀನಿ, ಅಣ್ಣ ನೀನು ಆ್ಯಂಬುಲೆನ್ಸಾ ಅಂತೀನಿ. ಅವ್ನು ಯಾಕೆ ಅಂತಾನೆ, ಮತ್ತೆ ಯಾಕೆ ಹಾರ್ನ್ ಮಾಡ್ತೀಯಾ? ಹಾರ್ನ್ ಮಾಡೋ ಅಧಿಕಾರ ಇರೋದು ಒಬ್ರಿಗೆ, ಆ್ಯಂಬುಲೆನ್ಸ್ನವ್ರಿಗೆ. ಯಾಕೆಂದರೆ ಅಲ್ಲಿ ಒಂದು ಜೀವನ್ ಮರಣದ ಪ್ರಶ್ನೆಯಲ್ಲಿರುತ್ತೆ. ಅವ್ನು ಹಾರ್ನ್ ಮಾಡಬೇಕಾದ ಅವ್ನ ಕರ್ತವ್ಯ, ಜಾಗ ಬಿಡಬೇಕಾದ ನಮ್ಮ ಕರ್ತವ್ಯ. ನಿನ್ಗೇನು ಅರ್ಜೆಂಟ್ ಇದೆ, ಆಫೀಸಿಗೆ ತಾನೆ ಅರ್ಧ ಗಂಟೆ ಮುಂಚೆ ಬಿಡಬೇಕು ನೀನು, ಅಲ್ವಾ? ಈಗ ನಾನು ಅರ್ಜೆಂಟ್ ಲೇಟ್ ಆಗ್ಬಿಟ್ಟಿದ್ರೆ ಬೇರೆಯವರೆಲ್ಲ ನಿನ್ಗೆ ಯಾಕೆ ಜಾಗ ಕೊಡ್ತಾರೆ? ಜನ ನಮ್ಗೆ ಹೆಂಗೆ ಅಂದರೆ ಹಿಂದೆ ಸ್ಕೂಟಿ ಇಟ್ಕೊಂಡು ಮುಂದೆ ಬಸ್ ಹಾರ್ನ್ ಮಾಡ್ತಾರೆ. ಆ ಬಸ್ನವ್ನಿಗೆ ಅದು ಕೇಳುತ್ತಾ ಅನ್ನೋ ಕಾಮನ್ ಸೆನ್ಸ್ ಸಹ ಇಲ್ಲ. ಬಸ್ನವ್ನು ಇವನಿಗೆ ಜಾಗ ಬಿಡ್ತಾನ, ಅವನು ಯಾಕೆ ಜಾಗ ಬಿಡ್ತಾನೆ ಅಲ್ವಾ? ನಮ್ಮ ಅವರೆಲ್ಲ ಯಾರು ಇಲ್ಲಿಟ್ರೇಟ್ಸ್ ಅಲ್ಲ, ಅನಕ್ಷರಸ್ಥರಲ್ಲ, ಒಳ್ಳೊಳ್ಳೆ ಆಫೀಸಲ್ಲಿ ಕೆಲಸ ಮಾಡೋ ಜನ ಇವರೆಲ್ಲ. ಆಫೀಸಿನ ಟೆನ್ಷನ್ ಎಲ್ಲ ಹಾರ್ನ್ ಮೇಲೆ ಆಗ್ತಿರೋದು. ನಾನು ಈ ಬೈಕ್ ಕಂಪ್ನಿಯವ್ರಿಗೆ ಏನು ಕೇಳ್ಕೊತೀನಿ ಅಂದರೆ, ಈ ಹಾರ್ನ್ನೇ ತೆಗೆದುಬಿಡಿ ನೀವು ಅಂತ.
ಅಯ್ಯಯ್ಯೋ.
ಅದು ಬೇಕಿಲ್ಲ, ಅದು ಏನಕ್ಕೂ ಬೇಕಿಲ್ಲ. ನಾನು ಇಲ್ಲಿವರೆಗೂ ನಾವೊಂದು ಹಾರ್ನ್ ಮಾಡಲ್ಲ, ಆರಾಮಾಗಿ ಹೋಗ್ಬೋದು ಬೆಂಗಳೂರಲ್ಲಿ.
ಅಯ್ಯಯ್ಯೋ. ಹ್ಮ್.
ಇದರಿಂದನೇ ಇವರು ಏನಾಗುತ್ತೆ, ನಮ್ಮ ಜನ ಏನು ತಿಳ್ಕೊಂಬಿಟ್ಟಿದ್ದಾರೆ, ಹಾರ್ನ್ ಮಾಡ್ಕೊಂಡು ಹೋಗ್ಬಿಟ್ರೆ ಜಾಸ್ತಿ. ನೀವು ಪಕ್ಕಾ ಇದನ್ನು ಹಿಂದೆ ತಿಳ್ಕೊಳ್ಳಿ, ಯಾರು ಹಾರ್ನ್ ಮಾಡ್ತಿದ್ದಾರೆ, ನಿಮ್ಮ ಹಿಂದೆ ಹಾರ್ನ್ ಮಾಡ್ತಿದ್ದಾರೆ ಅಂತಂದರೆ ನಮ್ಮ ಆಫೀಸ್ಗೆ ಹೋಗೋ ನನ್ನ ಸೋದರರು <laughs> ಟೆನ್ಷನಲ್ಲಿರೋವಂಥ ಇವರೇ ಪಾಪ ಹಾರ್ನ್ ಮಾಡ್ತಿರ್ತಾರೆ.
ಹಾ.
ನಾನು ಹಾರ್ನ್ ಮಾಡಬೇಡಿ, ಯಾಕೆ ಮಾಡ್ತೀರಿ ಅಂತ ನಾನು ಅದಕ್ಕೆ ಈ ಸಾಮಾಜಿಕ ಸಂದೇಶ ಈ ನಿಮ್ಮ ಚಾನಲ್ ಮುಖಾಂತರ ಇನ್ನೂ ಒಂದು ಹೇಳ್ತೀನಿ, ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ದಯವಿಟ್ಟು.
ಹೇಳಿ ಸರ್. ಹಾಕೊಳ್ಳಿ.
ಆ ಆಕ್ಸಿಡೆಂಟ್ಗಳನ್ನು ನೋಡಿದಾಗ ಕರಳು ಕಿತ್ತು ಬರುತ್ತೆ. ಇವರು ಹೆಲ್ಮೆಟ್ನ ಇಲ್ಲಿಗೆ ಹಾಕೊಳ್ಳೋಕ್ಕೆ ಅಲಂಕಾರ, ಇವ್ರದ್ದು ಎಡಗೈ ಮೇಲೆ ಅಲಂಕಾರ. 2,000 3,000 ಕೊಟ್ಟಿರ್ತಾರೆ, 5,000 ಕೊಟ್ಟಿರ್ತಾರೆ, ಅದು ಇಲ್ಲಿಗೆ ಹಾಕೊಳ್ಳೋದು ಇವರು ಅಲಂಕಾರಕ್ಕೆ.
ಹೌದು.
ಕಾಪಾಡಲ್ಲಮ್ಮ, ಯಾವುದು ಕಾಪಾಡಲ್ಲಮ್ಮ, ನಿಮ್ಮ ಇನ್ಶೂರೆನ್ಸು ನಿಮ್ಮನ್ನು ಕಾಪಾಡಲ್ಲ. ಹಾಂ, ಬಹಳ ಅವರು ನಂಬ್ಕೊಂಡು ಹೆಂಡತಿ ಮಕ್ಕಳಿರ್ತಾರೆ, ವಯಸ್ಸಾದ ತಂದೆ ತಾಯಿ ಇರ್ತಾರೆ. ಹಾಂ, ಇಂಥದ್ರಲ್ಲಿ ನೀವು ಹೆಲ್ಮೆಟ್ ಹಾಕೊಂಡು ಹೋಗಬೇಕು. ಭಾಳ ನಿಮ್ಮನ್ನು ನೀವು ಆರೋಗ್ಯವಾಗಿ ನೋಡ್ಕೋಬೇಕು, ಇನ್ನೊಬ್ಬನ್ನೂ ಆರೋಗ್ಯವಾಗಿ ನೋಡ್ಕೋಬೇಕು ಅಲ್ವಾ? ನಿಮ್ಮ ಕೋ ಪ್ಯಾಸೆಂಜರ್, ನಿಮ್ಮ ಜೊತೇಲಿ ಅಕ್ಕಪಕ್ಕ ಹೋಗೋವನ ಆರೋಗ್ಯನೂ ನಿಮ್ಮದೇ ಜವಾಬ್ದಾರಿ. ನೀವು ಬಿದ್ರಿ ಅಂತ ಅವ್ನು ನಿಮ್ಮ ಮೇಲೆ ಬೀಳೋದು. ಈ ಬೆಂಗಳೂರಲ್ಲಿ ಎಷ್ಟೇ ನೀವು ಮಾಡಿದ್ರು ಏನು ಮಾಡಿದ್ರು ಈ ಟ್ರಾಫಿಕ್ ಕಡಿಮೆ ಆಗಲ್ಲ. ಹಾಗಾಗಿ ಅದಕ್ಕೋಸ್ಕರ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ದಯವಿಟ್ಟು ಹಾರ್ನ್ ಮಾಡಬೇಡಿ. ಬೆಂಗಳೂರಿನ ಆರೋಗ್ಯವನ್ನು ನಾವೆಲ್ಲ ಕಾಪಾಡೋಣ.